ನಂದಿನಿ ಮುನಿಕೋ, ಬೆನ್ನಿಗೆ ನೋವು ಬರ್ತದೆ, ಹಾಗೆ ಮಾತಾಡ್ತಾ ಕೂತಿದೆಯಲ್ಲ ಮುನಿಕೋ, ನಾನು ಇಲ್ಲೇ ಕೂತ್ಕೋತೀನಂತೆ, ಮಾತಾಡ್ತೀನಿ ಮುನಿಕೋ. ಏ ಇಲ್ಲ ಕತೆ ಹೇಳು ಪಾರ್ವತಿ, ಹಂಗೇನೂ ಇಲ್ಲ. ಅಲ್ಲ ಅದೇನೋ ಹೇಳ್ತಿದ್ದೆ ನೀನು. ಅಲ್ಲ ಅವಳು ಸುಮಾದಕ್ಕೆ ಹಿಂಗೆ ಆಡ್ತಾಳಲ್ಲ, ಒಂಥರ ಒಂಥರ ವಿಚಿತ್ರವಾಗಿ ಆಡ್ತಾಳಲ್ಲ. ನಂದಿನಿ ನಂಗೂ ಗೊತ್ತಿಲ್ಲ, ಒಂಥರ ಹೊಟ್ಟೆ ಕಿಚ್ಚು ಬಂದವ್ರಂಗೆ ಆಡೋದು ಕಣ್ ನಂದಿನಿ. ಈ ನಾವೇನಾರುವೆ ಸುಮ್ಮನೆ ಎಲ್ಲಿಗಾರು ಹೋಯ್ತೀವಿ ಅನ್ಕೋ, ನವೀನ ನಾವಿಬ್ರುವೆ ಬರೋದು, ನಾನು ಬರ್ತೀನಿ ನಾನು ಬರ್ತೀನಿ ಅಂತ ಆಟ ಮಾಡೋದು. ನಾವೇನಾರು ಕರಿತೀವಿ ಅನ್ಕೋ ಬಾ ಹೋಗೋದ ಅಂತ, ಅವತ್ತು ಪಾಪ ಕಾಯಿ ಬರ್ತೀನಿ ಅಂತಿದ್ಲಲ್ಲ ಅಂತ ಅಂದ್ಬಿಟ್ಟು ಅವತ್ತು ಬರೋಕ್ಕೆ ಇಲ್ಲ. ಆಮೇಲೆ ನಾವೇನಾರು ಕೆಲಸ ಕೆಲಸ ಮಾಡೋಕೆ ಕರೆದ್ರೆ ಮಾಡ್ಕೊಡೋಕ್ಕಿಲ್ಲ. ನಾವೇನಾರು ಬೇಡ ಅದಕ್ಕೆ ಸುಮ್ಮನೆ ಆದರೆ ನಮ್ಮ ಪಾಡಿಗೆ ನಾವು ಮಾಡ್ತಿದ್ರೆ ಬೇಡ ಬೇಡ ಅಂದ್ರೆ ಬಂದು ಕೆಲಸ ಮಾಡ್ಕೊಡೋದು, ಬಂದು ಮೇಲ್ ಬೀಳೋದು. ಒಂಥರ ವಿಚಿತ್ರ ಕಣ್ ನಂದಿನಿ, ನನಗಂತೂ ಅರ್ಥ ಮಾಡ್ಕೊಳಕ್ಕೆ ಆಯ್ತಿಲ್ಲ ಇನ್ನು. ಅಲ್ಲ ಅದೇ ಕಂಗೆ ಆಡ್ತಿದ್ದಲ್ಲ ಅವಳು, ಏನು ಅತ್ತೆ ಜೊತೆ ಸೇರ್ಕೊಬಿಟ್ಟು ಹಿಂಗೆ ಅಂತಾಳೆ ಅಂತ ಬೇಜಾರು ಮಾಡ್ಕೋಬೇಡ. ಅತ್ತೆ ನಂಗೆ ಆಡ್ತಾಳೆ ಯಾವಾಗಲೂ ಕೈ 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 ಅನ್ನೋದು, ಯಾವಾಗಲೂ ಅತ್ತೆ ಜೊತೆನೇ ಇರೋದು. ಹ್ಞೂ ಎಷ್ಟು ಬೇಜಾರು ಮಾಡ್ತಾಳೆ ಗೊತ್ತಾ? ಈ ತಗಿ ನೆಂಟರು ಹೋಗು ಅನ್ನೋಕ್ಕಾಗಲ್ಲ, ಇಲ್ಲ ಇರು ಅನ್ನೋಕ್ಕಾಗಲ್ಲ, ಭಾರಿ ಆಡ್ತಾ ಕೂತವಳೆ. ಏನು ಹೋಗ್ಲಿ ಸಣ್ಣ ಪುಟ್ಟ ವಿಚಾರಕ್ಕೆಲ್ಲವ ಏನು ಜಗಳ ತಂದು ಮಾಡ್ಬಿಡೋದು, ಒಂಥರ ಆಡೋದು. ನವೀನ ಕೆಲಸ ಹೋಗ್ಬೇಕು ತಾನೆ, ಅವನೇ ನಂಬ್ಕೊಂಡಿರೋದು. ಈ ಮನೇಲಿ ಎಷ್ಟು ಜನ ಇದ್ದಾವು ಎಲ್ಲ ಅವನೊಬ್ಬನ್ನ ದುಡಿಮೆ ನಂಬ್ಕೊ ಕೂತೀವಿ. ಕೆಲ್ಸಕ್ಕೆ ಹೋಗ್ಬಿಡಕನ್ ಮಾವ, ಕೆಲ್ಸಕ್ಕೆ ಹೋಗ್ಬಿಡಕನ್ ಮಾವ, ಅಲ್ಲಿ ಕರ್ಕೊಂಡೋಗು ಇಲ್ಲಿ ಕರ್ಕೊಂಡೋಗು, ಅತ್ತ ಕೊಡು ಇತ್ತ ಕೊಡು ಅನ್ಕೊಂಡು ಸುಮ್ಮನೆ ಆಟ ಮಾಡ್ಕೊಂಡು ನಿಂತ್ಕೊಳ್ಳೋದು ಕಣ್ಣಂದಿನಿ. ಬೇಜಾರು ಮಾಡ್ಕೋಬೇಡ, ನಮ್ಮ ಮಾವನ ಮಗಳು ನಿಂಗೆಲ್ಲ ಮಾತಾಡ್ತಾಳಲ್ಲ ಅಂತ ನಿನಗೂ ಗೊತ್ತು ಈ ಮನೆ ಕಷ್ಟ ಸುಖ ಹೆಂಗೆ ಏನು ಎತ್ತ ಅಂತ. ನವೀನನ ಜೀವನ ಅವ್ನು ಮಾಡೋ ಕೆಲಸನೇ ತಾನೇ ಮನೆಯೆಲ್ಲ ನಂಬ್ಕೊಂಡು ಜೀವನ ಮಾಡ್ತಿರೋದು. ಅವ್ನು ಒಂದು ದಿವಸ ಉಳ್ಕೊಂಡ್ರೆ ಎಷ್ಟು ತೊಂದರೆ ಆಯ್ತದೆ ಗೊತ್ತಾ? ಒಂದಕ್ಕೆ ಸಾಲಿದ್ರೆ ಇನ್ನೊಂದಕ್ಕೆ ಸಾಲಕ್ಕೆ ಇಲ್ಲ ಅಂತಿದ್ರಲ್ಲಿ ಬರೀ ರಜಾ ಹಾಕಿಸ್ಕೊ ಕೂರ್ಸ್ಕೊಳ್ಳೋದು. ನವೀನೇನು ತಿನ್ನಕ್ಕೆ ಉಣ್ಣಕ್ಕೇನು ತೊಂದರೆ ಮಾಡೋಕ್ಕಿಲ್ಲ, ಎಲ್ಲ ತಂದು ಕೊಡ್ತಾನೆ. ಅದಕ್ಕೇನು ಒಂದು ದುಡ್ಡು ಮೇಲೆ ಏನೂ ಇದಾಗಲ್ಲ. ಅದು ಅಲ್ದೇ ಆಚೆ ತಿಂಡಿ ಜಾಸ್ತಿ ಭಾರಿ, ದಿನ ಬೇಕು ಏನಾರು ತಿನ್ನೋಕ್ಕೆ ಮಾಡೋಕ್ಕೆ. ದಿನ ಅದ್ ತಿಂತೀನಿ ಇದು ತಿಂತೀನಿ, ಗೋಬಿ ಪಾನಿಪುರಿ ಬಿರಿಯಾನಿ ತಿಂತೀನಿ ಕಬಾಬ್ ತಿಂತೀನಿ ಅಂತ ದಿನ ಹೊಟ್ಟೆ ಉರ್ಸ್ತಾಳೆ. ನವೀನ ಇನ್ನೇನು ಮಾಡೋನು, ಅವ್ನು ನಾನು ಇನ್ನೇನು ಮಾಡೋಕ್ಕಾಗದು, ತಗೊಬಂದು ಕೊಡ್ತೀವಿ. ಆದರೂ ಒಸಿ ಹೊಟ್ಟೆ ಉರ್ಸೋಕ್ಕಿಲ್ಲ ಕಣ್ಣಂದಿನಿ. ಸುಮ ಅಂತೂ ಏನು ಅದು ಅಡುಗೆ ಮಾಡಿದ್ರೆ ಅದು ತಿನ್ನಕ್ಕಿಲ್ಲ ಇದು ತಿನ್ನಕ್ಕಿಲ್ಲ, ಅದು ಬೇಡ ನನಗೆ ಇದು ಬೇಡ ಮಾಡಿಸಿರೋಕ್ಕಿಲ್ವಲ್ಲ. ಅವತ್ತು ಎಲ್ಲರೂ ಹಾಕೊಂಡು ಅಡುಗೆ ಮಾಡ್ಕೊಂಡು ಆಡಿರೋದ ಉಣ್ಕೋತಾರೆ. ಆಗ ನನಗೂ ಇರೋಕ್ಕಿಲ್ಲ ಅನ್ನ, ಸಾರು ಇರೋಕ್ಕಿಲ್ಲ, ಸಾರಿದ್ರೆ ಅಕ್ಕಿನಾರು ಹಾಕಬೋದು. ನಾನೇನು ಅವ್ರು ಉಣ್ಣಲ್ವೇನೋ ಅಂದ್ಬಿಟ್ಟು ಅವತ್ತೆ ಅವ್ರಿಗೆ ಅಡುಗೆ ಮಾಡಿಲ್ಲ ಅಂದರೆ ಎಲ್ಲನೂ ಉಣ್ಕೋತಾರೆ. ಅಕಸ್ಮಾತು ಅವ್ರು ಉಣ್ತಾರಲ್ಲ ಅಂತ ಅಡುಗೆ ಮಾಡಿದ್ರೆ ಊಟನೇ ಮಾಡೋಕ್ಕಿಲ್ಲ, ಎಲ್ಲ ಚೆಲ್ಲದೇ ಆಯ್ತದೆ. ಇನ್ನು ಒಂದು ಸಲ ತಿಂದಿರ ಅನ್ನನ ಇನ್ನೊಂದು ಸಲ ತಿನ್ನಕ್ಕಿಲ್ಲ, ತಂಗ್ಳನ ಮನೆಯಲ್ಲೂ ತಂಗ್ಳನ ಉಣ್ಣಕ್ಕಿಲ್ಲ ಅಂತ. ಮೂರು ಟೈಮು ಬಿಸಿ ಮಾಡೋಕ್ಕಾಗತ್ತ? ಒತ್ತಾರೆ ಮಾಡಿದ್ದ ಮಧ್ಯಾಹ್ನ ತಿನ್ನಬೇಕು ತಾನೆ, ಇಲ್ಲ ಮಧ್ಯಾಹ್ನ ಏನಾದ್ರು ಬಿಸಿ ಮಾಡಿದರೆ ಸಂಜೆ ಹೊತ್ತು ತಿನ್ನಬೇಕು ತಾನೆ. ಮೂರೊತ್ತು ಬಿಸಿನೇ ಬೇಕು ಅಂತ ಕೇಳಿದ್ರೆ ಹೆಂಗೆ ಮಾಡೋಕ್ಕಾಗದು? ಕಂಡವ್ರ ಮನೇಲಿ ಹೆಂಗಿರ್ಬೇಕು ಹಂಗಿರ್ಬೇಕು ತಾನೆ. ಇವಳು ಹಿಂಗೆ ಆಡ್ತಾಳಲ್ಲ ಗಂಡವ್ರ ಮನೇಲಿ ಇವಳನ್ನ ಹಿಂಗೆ ನೋಡ್ಕೊಂಡಾರ?
ಹೇಳು ಹೇಳು ನಂದಿನಿ, ನೀನೇ ಅದೇನು ಎತ್ತ ಅಂತ ವಸಿಯ ಹೇಳು. ನಾನು ಏನಾದ್ರು ಮಾತಾಡಿದ್ರೆ ಇವಾಗ ಆಯ್ಕಿಲ್ಲ, ಹೊಟ್ಟೆ ಕಿಚ್ಕಿಗೆ ಮಾತಾಡ್ತಾಳೆ ಅಂತ ಅಂತಾರೆ. ನೀನು ಹೇಳ್ದಲ್ಲ ಏನು ಪರತೆ ಯಾಕೆ ಹೇಳಿದ್ರು, ಹೇಳು ಪರತಿ ಹೇಳು ಪರತಿ ಅಂತ ಕೇಳ್ದಲ್ಲ, ಅದು ಕೇಳ್ತಿರೋದು. ನಾನು ನಿನಗೂ ಹೇಳ್ತಿತ್ತಿಲ್ಲ. ಆಮೇಲೆ ಅದಕ್ಕೆ ಬೇಜಾರು ಮಾಡ್ಬಿಟ್ಕೊಬಿಟ್ಟರು ಅಂದ್ಬಿಟ್ಟು ಇಷ್ಟು ಹಿಂಸೆ ಮಾಡ್ದಲ್ಲ, ಅದಕ್ಕೆ ನಾನು ಹಂಗೆ ಹೇಳಿದ್ದು. ಹೇಳು ಪರತಿ ನೀನು, ನಂದಿನಿ ಹೇಳು ನೀನು ಪರತಿ ಹೇಳು ಹೇಳು ಅಂತಿದ್ದಲ್ಲ, ಅದಕ್ಕೆ ಹೇಳಿರೋದು ಸರಿ. ಅದು ಹಿಂಗೆ ಹೊಟ್ಟೆ ಉರ್ಸಿದ್ರೆ ಹೆಂಗದದು? ಅಲ್ಲ ಕಣ್ ಪರತಿ, ಹಿಂಗೆ ಆಡ್ತಿದ್ದಿಲ್ವಲ್ಲ ಸುಮ್ಮ, ಅದಕ್ಕೆ ಹಿಂಗೆ ಕಲ್ತ್ಕೊಂಡಿದ್ದಾಳೆ ಈಗ. ನನಗೆ 3 ದಿವಸಗಳು ಬುದ್ಧಿ ಕಂಡ್ರೆ ಆಯ್ತಾ ಇಲ್ಲ, ಒಂಥರ ಆಡ್ತಾಳೆ. ನಾನು ಇದು ಯಾಕೆ ಹಿಂಗೆ ಆಡ್ತಾ ಕೂತಿದ್ದಾಳು ಅಂತ ಒಂದು ಅರ್ಥನೇ ಆಗಿಲ್ಲ ನನಗೊಂಚೂರು. ಹ್ಞೂ, ಏನು ಕತ್ತೆ ದಿಮ್ಮಿ ಹಂಗೆ ಆಡ್ತಾ ಕೂತ್ಕೊತಾಳೆ. ಏನಾರು ಅಂದ್ರೂ ಅದಕ್ಕೂ ಬೇಜಾರು ಮಾಡ್ಕೊಂಡು. ಏ ಹೋಗು, ನನಗಂತೂ ಭಾರಿ ಬೇಜಾರೇ ಆಗ್ಬಿಟ್ಟದೆ. ಅಲ್ಲ, ಆಮೇಲೆ ಇನ್ನೊಂದು ವಿಚಾರ, ಅವತ್ತು ನಾನು ನವೀನನಿಗೆ ಒಸಿ ಫೋನ್ ಮಾಡಲಿಲ್ಲ. ನಿನಗೆ ಹೇಳಿದ್ನಲ್ಲ ಏನಾಯಿತು ಏನಾಯಿತು ಅಂತವ, ಏ ಫೋನೇ ತೆಗಿನಿಲ್ಲ ನವೀನ. ಆಮೇಲೆ ಅತ್ತೆ ಅಂತೂ ಫೋನ ಮರ್ತ್ಬಿಟ್ಟು ಹೋಗವನೆ ಅಂತ. ಸರಿ, ಇನ್ನೊಂದು ಸ್ವಲ್ಪ ಫೋನ್ ಮಾಡಿದೆ, ಏನೋ ಮರ್ತ್ಬಿಟ್ಟು ಹೋಗಿವ್ನಿ ಅಂತ ಅಂದ. ಸರಿ ಅಂತ ಸುಮ್ಮನಾದೆ. ಇನ್ನೊಂದು ದಿವಸ ಫೋನ್ ಮಾಡ್ತೀನಿ, ಫೋನೇ ತೆಗಿಕ್ಕಿಲ್ಲ, ಫೋನೇ ತೆಗಿಕ್ಕಿಲ್ಲ. ಮನೇಲಿ ಫೋನ್ ಮಾಡ್ತೀನಿ ಅತ್ತೆಯವ್ರಿಗೆ, ಅತ್ತೆಯೂ ಫೋನ್ ತೆಗಿಕ್ಕಿಲ್ಲ. ನನಗಂತೂ ಗಾಬರಿನೇ ಹಿಡ್ದೋಯ್ತು, ನವೀನ ಹಿಂಗೆ ಮಾಡ್ತಿದ್ದಿಲ್ವಲ್ಲ, ಕೊನೆ ಪಕ್ಷ ಅತ್ತೆಯವರು ಫೋನ್ ತೆಗಿಯೋರಲ್ಲ ಅಂದ್ಬಿಟ್ಟು. ಆಗ ನಾನು ಎದ್ದು ಬಿದ್ದು ಅಂದ್ಬಿಟ್ಟು ಮಗಿನ ಕರ್ಕೊಂಡು ಮೈ ತಗ ಬಂದ್ಬಿಟ್ಟೆ ಬಸ್ಸಲ್ಲೇ. ನಮ್ಮ ಮನೇಲಿ ಅಂದರು, ಅಣ್ಣನ ಕೈಲಿ ಬಿಡಿಸ್ಕೋ, ಇಲ್ಲ ನೀನೇ ಹೋಗ್ಬೇಡ, ನಾವು ಬಿಟ್ಕೊಡ್ತೀವಿ, ಇಲ್ಲ ನಾಳೆಗೆ ಹೋಗುವೆ ಅಂತ ಹುಸಿ ಹಿಂಸೆ ಮಾಡಲಿಲ್ಲ. ನಾನು ಕೇಳ್ದಾನೆ ನವೀನಿಗೆ ಏನಾಯ್ತು ಕಣೆ ಅಂತ ಗಾಬರಿಯಿಂದ ಓಡ್ ಬರ್ತೀನಿ. ಇಲ್ಲಿ ನೋಡಿದ್ರೆ ಎಲ್ಲವ ಬಿರಿಯಾನಿ ಆರ್ಡ್ರ್ ಮಾಡ್ಕೊಂಡು, ಕಬಾಬ್ ಆರ್ಡ್ರ್ ಮಾಡ್ಕೊಂಡು ತಿಂತಾ ಕೂತವ್ರೆ. ನಾ ತಿನ್ನೋದೇನು ಬೇಡ ಅಂತ ಇಲ್ಲ, ತಿನ್ನಲಿ, ಯಾರು ತಿನ್ನೋದಿಲ್ಲ, ಎಲ್ಲ ತಿನ್ನಲಿ. ಕೊನೆ ಪಕ್ಷ ಒಂದು ಫೋನಾರು ತೆಗ್ದಿದ್ದಾರೆ. ನಾನೇನಾದ್ರು ಕೇಳಕ್ಕೆ ಹೋದರೆ ನನಗೆ ಉಲ್ಟಾ ತಿರ್ಗಿ ಮಾತಾಡ್ತಾರೆ, ನಿನಗೇನಕ್ಕೆ, ನೀನೇ ಆತಿಕ ಅಂಗಡಿ, ನಿನಗೇನಕ್ಕೆ ಕೇಳಬೇಕು ಅಂತವ. ಅಷ್ಟು ಕೇಳಂಗಿಲ್ವ ನಂದಿನಿ? ನೀನೇ ಹೇಳು, ನಿಮ್ಮ ಮನೇಲಿ ನೀನು ಸೂರ್ಯನ ಏನು ಕೇಳಕ್ಕಿಲ್ವ? ಎಲ್ಲಿಗೆ ಹೋದಿರಿ, ಎಷ್ಟೊತ್ತಿಗೆ ಬಂದಿರಿ, ಎಷ್ಟೊತ್ತಿಗೆ ಹೋದಿರಿ ಅಂತವ. ಒಂದು ಸ್ವಲ್ಪ ಫೋನ್ ತೆಗಿನಿಲ್ಲ ಅಂದರೆ ನಿನಗೆ ಹೆಂಗೆ ಅನ್ಸೋದು? ನಾವು ಒಂದು 100-200 ಸಲ ಫೋನ್ ಮಾಡಿ ಹಿಡ್ದಂಗೆ ಹಿಡ್ದಂಗೆ ಹಿಡ್ದಂಗೆ, ಹಾಂ ಹಿಡ್ದಂಗೆ ಒಂದು 2 ಗಂಟೆ ಟೈಮು ಒಂದ್ಗಳಿಗೂ ನಿಲ್ಸಿಲ್ಲ ಗೊತ್ತಾ? ಏನಾಯ್ತು ಕಣೆ ಅಂತ ಸ್ವಿಚ್ಚಪ್ಪು ಸ್ವಿಚ್ಚಪ್ಪು not reachable, ಇಲ್ಲಾಂದರೆ ರಿಂಗ್ ಆಯ್ತದೆ, ಫೋನ್ ತೆಗಿಯಕ್ಕಿಲ್ಲ. ನಾವು ಏನಂತ ತಿಳ್ಕೋಬೇಕು? ನನಗಂತೂ ಸಾಕಾಗಿ ಹೋಗದೆ. ಇವಳು ಬಂದ್ಬಿಟ್ಟು ಒಂದು ಎರಡು ಕಿತಾಪತಿ ಮಾಡ್ತಿಲ್ಲ ಮನೇಲಿ. ನಾನು ಇರಲಿ ಬೇಡ ಅಂತ ಇಲ್ಲ, ಬಂದು ನಾವೇನೋ ನಾವು ಎಲ್ಲಿಗೆ ಹೋಯ್ಕಿಲ್ವ, ನಮ್ಮ ಅತ್ತೆ ಮನೆಗೆ ಹೋಯ್ಕಿಲ್ವ, ನಮ್ಮ ಮಾವನ ಮನೆಗೆ ಹೋಯ್ಕಿಲ್ವ, ನಾವು ಹಿಂಗೆ ಎಡವ ಹೋಗ್ಬಿಟ್ಟು ಏನೋ ಎಷ್ಟಲ್ಲಿ ಇರಬೇಕು ಅಷ್ಟಲ್ಲಿ ಇದ್ಬಿಟ್ಟು ಉಣ್ಕೊಂಡು ತಿನ್ಕೊಂಡು ನಮ್ಮ ಅತ್ತಿಗೆ ಥರ ಮಾತಾಡ್ಸ್ಕೊಂಡು ಬರ್ತೀವಿ. ಏನೋ ಅವ್ರ ಜೊತೆ ಅವ್ರು ಇಡ್ತಿರ ಜೊತೆ ಚೆನ್ನಾಗಿಲ್ಲ ಅಂತಲ್ಲ, ಚೆನ್ನಾಗಿವಿ. ಹೋದ್ರೆ ನಾವು ಆದಷ್ಟು ಕೆಲಸ ಕೆಲಸ ಮಾಡಿಸ್ಕೊಟ್ಬಿಟ್ಟು ಹೊಂದಾಣಿಕೆಯಿಂದ ಬರ್ತೀವಿ. ಇವಳಂಗೆ ಆಡೋಕ್ಕಿಲ್ಲ ಕಣಪ್ಪ, ನಿಜವಾಗ್ಲೂ ಇವಳಂಗಂತೂ ನಾವು ಆಡೋಕ್ಕೆ ಇಲ್ಲ. ಏನಾರು ಅಂದರೆ ಹೆಂಗಂತಾಳೆ, ಆಡ್ತಾರೆ ಮಾಡ್ತಾರೆ ಅಂದ್ಬಿಟ್ಟು ಅದಕ್ಕೂ ಬೇಜಾರು ಮಾಡ್ಕೊಬಿಡ್ತಾರೆ. ಏನು ಮಾಡೋಣ ನವೀನ, ಹೇಳಕ್ಕಾಗದ ಇದನ್ನೆಲ್ಲ ಅವನಿಗೆ? ಅವನಿಗೆ ಅಲ್ಲೇ ನೂರೆಂಟು ಕೆಲಸ ಇರ್ತದೆ, ಇದನ್ನ ತಲೆಗೆ ತುಂಬಕ್ಕಾಗದ ಹೇಳು. ಪಾರ್ವತಿ, ನೀನು ಹೇಳ್ತಿರೋದು ಸರಿಯಾಗಿ ಅದೇ. ನಾನು ನೋಡ್ತೀವನ್ನೆಲ್ಲ 3 ದಿವಸದಿಂದ ಒಂಥರ ಆಡ್ತಾ ಕೂತಾಳೆ, ತಲೆ ಕೆಡ್ಸ್ಕೊಬೇಡಿ, ಅವನ ಜೊತೆ ಮಾತಾಡ್ತೀನಿ. ಅಲ್ಲ, ಅವಳು ಮದ್ಗಿದ್ಬೇಕು ಹೋಗ್ಬೇಕು ತಾನೇ, ಇಲ್ಲೇನು ಮಾಡ್ತಾ ಕೂತಿದ್ದಾಳು ಹೇಳ್ತೀನಿ ನಾನು.
ಸುಮ್ಮನಿರು. ಅವಂಗೆ ಆಮೇಲೆ ದೊಡ್ಡವನಿಗೆ ಯಾರ್ಕಾರು ಹೇಳ್ತೀನಿ, ಅವಳಿಗೂ ಹೇಳ್ತೀನಂತೆ. ಏ, ಬೇಡ ಬಿಡು, ಹೇಳಕ್ಕೆ ಹೋಗ್ಬೇಡ. ಆಮೇಲೆ ಅದಕ್ಕೂ ದೊಡ್ಡ ವಿಚಾರ ಆಗ್ಬಿಟ್ಟು ಅದಕ್ಕೂ ಜಗಳ ತಗೋ ಕೂತ್ಕೊಂಡರು. ಆಮೇಲೆ ಜಗಳ ಮಾಡ್ಕೊಂಡು ನಾನುವೇ ಹೇಳಿಕ್ಕಿಲ್ಲ, ನೀನು ಇಷ್ಟು ಹೇಳಿದ್ದು ಕತೆ. ಆಮೇಲೆ ಮನೇಲಿ ಜಗಳ ಮಾಡಿದ್ರೆ ಏನು ಮಾಡೋದು? ಜಗಳನೂ ಆಯ್ಕಿಲ್ಲ, ಏನೂ ಆಯ್ಕಿಲ್ಲ ಕತೆ. ನೀ ತಲೆ ಕೆಡಿಸ್ಕೊಬೇಡ, ಸುಮ್ಮನಿರು. ಅಲ್ಲ, ಹೂವು ಅದೇ ಆಡೋದು ಹೇಳ್ತೀನಿ. ಅಷ್ಟ್ರ ಮಟ್ಟಿಗೆ ಅವಾಗೆಲ್ಲ ಆಡಕ್ಕೆ ಹೋಗ್ಬೇಡ ಅಚ್ಚುಕಟ್ಟಾಗಿ. ನೀನು ನೆಗ್ ನೆಗಿತಾ ಇರವ ನೀನು ಪಾರ್ವತಿ ಜೊತೆಗೆ ಅಂತ ಹೇಳಿವ್ನಿ ನಾನು. ಉಂಕಣ್ಣೆ ಮಗ ಉಂಕಣ್ಣೆ ಮಗ ಅಂತಾಳೆ. ನಮ್ಮ ಅವ್ವಂಗಂತೂ ನನಗಂತೂ ಹೇಳಿ ಹೇಳಿ ಸಾಕಾಗೋಯ್ತು. ಥೂ. ನೋಡು ನಂದಿನಿ, ಬೇಜಾರು ಮಾಡ್ಕೋಬೇಡ, ಹಿಂಗಂತಾಳೆ ಈ ಪಾರ್ವತಿ ಅಂತವ. ನಿಮ್ಮವ್ವ ಅಂತೂ ಬುದ್ಧಿ ಕಲಿಯೋಕೆ ಇಲ್ಲ. ನಾನು ಹೇಳ್ಕೊಟ್ಟು ಹೇಳ್ತಾ ಇಲ್ವಾ, ಎಷ್ಟಾದ್ರೂ ಅವ್ರ ಬುದ್ಧಿ ಕಲಿಯೋಕಿಲ್ಲ. ಅವ್ರ ಬುದ್ಧಿ ಅಂತ ಅವ್ರು ಬಿಡೋಕೆ ಇಲ್ಲ. ನಿಮ್ಮವ್ವ ಏನೋ ಅಚ್ಚುಕಟ್ಟಾಗಿ ಚೆನ್ನಾಗಿದ್ದು ಬಿಟ್ರೆ ನಾನೇನು ನಿಮ್ಮ ಅತ್ತೆ ಹಂಗೆ ಇರುವಂತ ಇಲ್ಲ. ನಿಮ್ಮ ಅತ್ತೆ ಹಂಗೆ ಇರೋಕ್ಕೆ ಸಾಧ್ಯನೂ ಇಲ್ಲ. ಬೇಜಾರು ಮಾಡ್ಕೋಬೇಡ ಹೆಂಗಂತಾಳೆ ಅಂತ. ನಿಮ್ಮ ಅತ್ತೆ ಬೇಕು, ನಿಮ್ಮ ಅತ್ತೆನೂ ಒಂದೇ, ದೇವರು ಒಂದೇ. ಏನು ಚೆನ್ನಾಗಿ ನೋಡ್ಕೊಂಡಿದ್ದಾರೆ, ಬಾಣ್ತನ ಅವರೇ ಮಾಡ್ತಾರೆ. ಒಂದು ಮಾತು ಅನ್ನೋಕ್ಕಿಲ್ಲ, ಸೊಸೆ ಕೈಲಿ ಒಂದು ಕೆಲಸ ಮಾಡ್ಸೋಕ್ಕಿಲ್ಲ ಅಂತ ನಾನು ಹಂಗೇನು ಕೇಳ್ತಾ ಇಲ್ಲ. ಅಚ್ಚುಕಟ್ಟಾಗಿ ನೆಗ್ ನೆಗಿತಾ ಮಗಿನ ಜೊತೆ ಮಾತು ಕಿತ್ತಾಡ್ಕೊಂಡು, ನವೀನನ ಜೊತೆ ಅಚ್ಚುಕಟ್ಟಾಗಿ ನೆಗಿತಾ ಮಾತಾಡ್ಕೊಂಡು ಹೋದ್ರೆ ಅಷ್ಟೇ ಸಾಕು. ನಾನು ನನ್ನ ಜೊತೆ ಮಾತಾಡು ಅಂತ ಬೇಡ, ನನ್ನ ಜೊತೆ ಮಾತಾಡೋದೇ ಬೇಡ. ನಾನು ಮಾಡಿದ್ದ ಉಣ್ಕೊಂಡು ತಿನ್ಕೊಂಡು ನೆಗಿತಾ ಅವರಿಬ್ಬರ ಜೊತೆ ಚೆನ್ನಾಗಿದ್ಬಿಟ್ರೆ ಸಾಕು. ಏನು ಮಾಡೋದು, ಮಾಡಿಸ್ಕೊಳ್ಳೋಕೆ ಯೋಗ್ಯತೆ ಇಲ್ಲ ಕಂತಕೋ. ನಾವು ಮಾಡ್ತೀವಿ ಅಂತ ಅಂತೀವಿ, ಅವ್ರು ಮಾಡಿಸ್ಕೊಳ್ಳೋಕೆ ಯೋಗ್ಯತೆ ಬೇಕು ತಾನೇ. ಏನು ಮಾಡೋಕ್ಕಾಗಿಲ್ಲ ಕತೆ. ನಿಮ್ಮ ಅತ್ತೆ ದೇವ್ರಂತೆ ಮನ್ಸು ಯಾಕನ ನಂದಿನಿ, ನಿಜವಾಗ್ಲೂ ಹೇಳ್ತೀನಿ, ಈ ಕಾಲದಲ್ಲಿ ಅಂಥವ್ರು ಸಿಗೋಕ್ಕಿಲ್ಲ. ಆ ಸೊಸೆ ಮೇಲೆ ನೂರೆಂಟ ಸುಳ್ಳು ಹೇಳ್ಕೊಂಡು ಆರೋಪ ಮಾಡ್ಕೊಂಡು ನಿಂತಿರ್ತಾರೆ. ಅಂಥದ್ರಲ್ಲಿ ನಿಮ್ಮ ಅತ್ತೆ ಎಲ್ಲರೂ ನಿಮ್ಮ ಅತ್ತೆನೇ ಮಾಡ್ಕೊಯ್ತದೆ. ಹೇಳು, ಅವ್ರಿಗೇನು ದುಡ್ಡು ಕಾಸಿಗೆ ಬರುವ? ನಮ್ಮ ಪರಿಸ್ಥಿತಿ ಏನು, ನಿಮ್ಮ ಮನೆ ಪರಿಸ್ಥಿತಿ ಏನು? ಬೇರೆಯವ್ರಾದ್ರೆ ಎಲ್ಲಕ್ಕೂ ಆಡ್ಬಿಡೋರು. ಇವ್ರು ನೋಡಿ ಹೆಂಗೆ ಹೊಂದಾಣಿಕೆ ಮಾಡ್ಕೊಂಡು ಹೆಂಗೆ ಹೋಯ್ತಿದ್ರು. ಅದು ಸೂರ್ಯನ, ಅಯ್ಯಪ್ಪ, ಆ ಸೂರ್ಯನ ಒಂಥರ ದೇವ್ರಂತ ಮನ್ಸನೇ. ಏನೇ ಆಗಲಿ ಪುಣ್ಯ ಮಾಡಿದ್ದಿ, ಅಚ್ಚುಕಟ್ಟಾಗಿರು. ನಮ್ಗಾರುವೆ ಭಾಗ್ಯ ಸಿಕ್ನಿಲ್ಲ, ನೀನಾರುವೆ ನೆಗ್ನೆಗಿತ್ತ ಅಚ್ಚುಕಟ್ಟಾಗಿ ಹೋಗಿ ಮಾಡಿ ಮಾಡು ಅಷ್ಟೇ. ಉಂಕನ್ ಪಾರತಿ, ನಿಜವಾಗ್ಲೂ ನೀನು ಹೇಳೋದು ಸತ್ಯನೇ ಗೊತ್ತಾ? ಅಲ್ಲ, ನಮ್ಮ ಅತ್ತೆ ನಿಜವಾಗ್ಲೂ ದೇವ್ರಂತ ಮನ್ಸನೇ, ನಮ್ಮ ಮನೆಯವರು ಅಷ್ಟೇ. ನಾನೇ ಏನೇನೋ ಮಾತು ಕೇಳ್ಕೊಂಡು ನನ್ನ ಜೀವನ ಹಾಳು ಮಾಡ್ಕೊಬಿಟ್ಟಿದ್ದೆ. ಈಗ ಇನ್ನೇನು ಮಾಡೋಕ್ಕಾಯ್ಕಿಲ್ಲ. ಆಗಿದ್ದಾಗೋಯ್ತು, ಸರಿ ಮಾಡ್ಕೊಂಡು ಹೋಗ್ಬೇಕು ಅಂದ್ಬಿಟ್ಟು ನಾನೇ ಸುಮ್ಮನೆ ಆಗಿವ್ನಿ. ಯಾರಿಂದ ಏನೂ ತೊಂದರೆ ಇಲ್ಲ ನಮ್ಮ ಮನೇಲಿ. ಅದೊಂದು ವಿಚಾರದಲ್ಲಿ ಮಾತ್ರ ನಿಜವಾಗ್ಲೂ ನಾನು ಅದೃಷ್ಟ ಮಾಡ್ಬೇಕಂತ. ತಲೆ ಕೆಡ್ಸ್ಕೊಬೇಡ, ಸುಮ್ಮನಿರು, ಎಲ್ಲ ಸರಿ ಹೋಯ್ತದೆ. ಏನೋ ಕೆಟ್ಟಗಳಿಗೆ ನಾನು ಹೇಳ್ತೀನಿ, ಅವನಿಗೆ ಅವನ ಜೊತೆ ನಾನು ಮಾತಾಡ್ತೀನಿ. ನೀ ತಲೆ ಕೆಡ್ಸ್ಕೊಬೇಡ, ಏನಾರು ಒಂದು ಆಯ್ತದೆ ಇರು. ಹೋಗೋ ಗಂಟ ನಾನು ಏನಾರು ಅವನಿಗೆ ಮಾತಾಡ್ಬಿಟ್ಟು ಬುದ್ಧಿವಾದ ಹೇಳ್ತೀನಿ. ಮೊದಲು ಅದನ್ನೇ ಹೇಳ್ಬಿಟ್ಟು ಪುಣ್ಯ ಕಟ್ಕೋ ನಂದಿನಿ ನೀನು, ನಿನ್ನ ತಮ್ಮಯ್ಯ ಬೇಕಾರೆ. ಅದಕ್ಕೆ ಎಲ್ಲ ಅದಕ್ಕೆ ಹಿಂಗಂದು ಸುಮ್ಮನಿರು, ತಲೆ ಕೆಡ್ಸ್ಕೊಬೇಡ, ನಾನು ಹೇಳ್ತೀನಂತೆ. ಮುಂದುವರಿಯುವುದು. ಹಂಗೆ ವಿಡಿಯೋ ಹಿಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಹೇಳಿ ಲೈಫ್ ಟ್ಯೂಬ್ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರತ್ತಾ ಮತ್ತೆ.